ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ K P T C L ಕಡೆಯಿಂದ ಎಲ್ಲರ ಮೊಬೈಲ್ಗೂ ಅಂತ ಅಲ್ಲ, ಕೆಲವೊಂದು ಮೊಬೈಲ್ಗೆ ಕೆಲವೊಂದು ಕೆಲವೊಬ್ಬರಿಗೆ ಅಪ್ಲಿಕೇಶನ್ ಹಾಕಿದವ್ರಿಗೆ K P T C L ಕಡೆಯಿಂದ ಮೆಸೇಜ್ ಬರ್ತಾ ಇದೆ, ಟೆಕ್ಸ್ಟ್ ಮೆಸೇಜು. ಸೊ ಆ ಮೆಸೇಜ್ ಬಂದ್ಬಿಟ್ಟು ನಾನು ನಿಮ್ಮ ಮುಂದೆ ಒಂದ್ಸಲ ಓದ್ತೀನಿ ನೋಡಿ. You are requested to complete the e sign process complete of the application submission process before five twelve two thousand twenty-four. If you fail the complete e-sign process within the set date, your application will not be considered of the post junior station attendant, junior powerman, K P T C L requirement. ಈ ರೀತಿ ಮೆಸೇಜ್ ಬಂದಿದೆ. ಸೊ ಇದು ಎಲ್ಲರಿಗೂ ಬಂದಿಲ್ಲ, ಕೆಲವೊಬ್ರಿಗೆ ಮಾತ್ರ ಬಂದಿದೆ. ಸೊ ಈ ರೀತಿ ಮೆಸೇಜ್ ಏನಕ್ಕೆ ಬರುತ್ತೆ? ಈ ರೀತಿ ಮೆಸೇಜ್ ಬಂದರೆ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗತ್ತಾ, ಅಥವಾ ನಿಮ್ಮ ಅಪ್ಲಿಕೇಶನ್ ನೀವು ಇನ್ನೂ ಪೇಮೆಂಟ್ ಮಾಡಿಲ್ವಾ, ಏನು ಪೇಮೆಂಟ್ ಕನ್ಫರ್ಮ್ ಆಗಿದೆನಾ ಇಲ್ವಾ, ಏನಾಗುತ್ತೆ, ಈ ರೀತಿ ಏನಕ್ಕೆ ಮೆಸೇಜ್ ಬಂದಿದೆ ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಈ ರೀತಿ ಮೆಸೇಜ್ ಬಂದವರಿಗೆ ದಯವಿಟ್ಟು ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update update private job update, scholarship update ಮತ್ತು ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಏನಾದರೂ ಪ್ರಾಬ್ಲಮ್ ಬಂದರೂ ಕೂಡ ನಾನು ಗೊತ್ತಿರೋದನ್ನ ಸೊಲ್ಯೂಷನ್ ಕೊಡ್ತೀನಿ, ಬೇಗ ಬೇಗನೆ ಅಪ್ಡೇಟ್ ಮಾಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳಿ, ನಿಮಗೆ ನೋಟಿಫಿಕೇಶನ್ ಬೇಗ ಬೇಗ ಸಿಗುತ್ತೆ. ಸೊ ಇವಾಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡೋಣ ಫ್ರೆಂಡ್ಸ್. ಈ ರೀತಿ ಮೆಸೇಜ್ ಏನಕ್ಕೆ ಬರ್ತಿದೆಯಪ್ಪ, ಯಾವ್ದ್ರ ಸಲುವಾಗಿ ಬರ್ತಿದೆ ಅಂದರೆ, ಸೊ ಎಷ್ಟೋ ಜನ ಏನು ಮಾಡಿದ್ದೀರಾ ಅಂದರೆ ವಿತೌಟ್ ಒ ಟಿ ಪಿ ಚಲನ್ನ ಡೌನ್ಲೋಡ್ ಮಾಡಿದ್ದೀರಾ, ಈ ಸೈನ್ ಪೆಂಡಿಂಗ್ ಇದೆ. ಸೊ ಅಂಥವ್ರಿಗೆ ಈ ರೀತಿ ಮೆಸೇಜ್ ಬರುತ್ತೆ. ಸೊ ಈ ಈ ರೀತಿ ಮೆಸೇಜ್ ಬರೋದಲ್ಲದೆ ಇನ್ನೊಂದು ಏನಂತಂದರೆ, ಎಷ್ಟೋ ಜನ ಹೇಳ್ತೀರಾ ಸರ್ ನಂದು ಈ ಒ ಟಿ ಪಿನೂ ಆಗಿದೆ, ಈ ಸೈನ್ ಕೂಡ ಆಗಿದೆ, ಚಲನೂ ಕೂಡ ಆಗಿದೆ, ಪೇಮೆಂಟು ಕೂಡ ಮಾಡಿ ಬಂದಿದ್ದೀನಿ, ಆದರೂ ಕೂಡ ಈ ರೀತಿ ನನಗೂ ಮೆಸೇಜ್ ಬಂದಿದೆ ಅಂತ. ಸೊ ಅಂಥವ್ರಿಗೆ ಹೇಳ್ತಿದ್ದೀನಿ, ಸರಿಯಾಗಿ ತಿಳ್ಕೊಂಡ್ಬಿಡಿ ನೀವು. ಸೊ ನಿಮ್ಗೆ ಏನಕ್ಕೆ ಈ ರೀತಿ ಮೆಸೇಜ್ ಬರ್ತಾ ಇದೆ ಅಂತ ಅಂದರೆ, ನೀವು ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ ಇವಾಗ ಕಾಮನ್ ಆಗಿ ಒಂದೇ ಅಪ್ಲಿಕೇಶನ್ನಲ್ಲಿ ಎರಡೆರಡು ಜಾಬಿಗೆ ಹಾಕ್ಬೋದು. ಅಂದರೆ ಈಗ ಜೂನಿಯರ್ ಪವರ್ ಮ್ಯಾನ್ ಸೆಲೆಕ್ಟ್ ಮಾಡ್ಕೊಂಡು ಅಂದರೆ ಅದರಲ್ಲಿ K P T S L ಕೂಡ ಹಾಕ್ಬೋದು. ಅಂದರೆ ಎರಡೆರಡು I D ಬರುತ್ತೆ. ಸೊ ಕೆಲವೊಬ್ರು ಒಂದೇ I D ಹಾಕಿದ್ದೀರಾ, ಒಂದೇ ಚಲನ್ ಕಟ್ಟಿದ್ದೀರಾ, ನಿಮ್ದೇನು ಪ್ರಾಬ್ಲಮ್ ಇಲ್ಲ. ಸೊ ಒಂದೇ ಅಪ್ಲಿಕೇಶನಲ್ಲಿ ಎರಡೆರಡು I D ಬಂದಿರ್ತದೆ. ಇನ್ನೊಂದು ಹೇಳಬೇಕಂದ್ರೆ ಎಚ್ ಕೆದವ್ರದ್ದು ಎಚ್ ಕೆದವರು ನಾನ್ ಎಚ್ ಕೆಗೂ ಹಾಕಿದ್ದಾರೆ, ಎಚ್ ಕೆಗೂ ಹಾಕಿದ್ದಾರೆ. ಸೊ ಅವ್ರದ್ದಂತೂ ನಾಲ್ಕು ನಾಲ್ಕು I D ಬಂದಿರ್ತದೆ. ನೀವೇನು ಮಾಡ್ತೀರಾ ಅಂದರೆ ಎರಡು I D ಆಗಲಿ ನಾಲ್ಕು I D ಆಗಲಿ, ಅದರಲ್ಲಿ ಇವಾಗ ಎರಡು I D ಬಂದರೆ ಒಂದು I D ಚ ಇ ಸೈನ್ ಮಾಡ್ತೀರಾ, ಚಲನ್ ಡೌನ್ಲೋಡ್ ಮಾಡ್ತೀರಾ, ಪೇಮೆಂಟ್ ಮಾಡ್ತೀರಾ, ಇನ್ನೊಂದು I D ಹಾಗೆ ಬಿಟ್ಬಿಡ್ತೀರಾ. ಅದನ್ನು ಅಟ್ಲೀಸ್ಟ್ ಈ ಸೈನು ಕೂಡ ನೀವು ಮಾಡಿರಲ್ಲ. ಸೊ ಇಲ್ಲಿ ಏನು ಮೇನ್ ಪ್ರಾಬ್ಲಮ್ ಆಗುತ್ತೆ ಅಂದರೆ, ನೀವು ಎರಡು ಎರಡು I D ಬಂದ್ಕೊಂಡು ಕೇವಲ ಒಂದೇ ಇ ಸೈನ್ ಮಾಡಿ ಒಂದೇ ಒ ಟಿ ಪಿ ತೊಗೊಂಡು ನೀವು ಒಂದೇ ಚಲನ ಡೌನ್ಲೋಡ್ ಮಾಡಿ ಒಂದೇ ಪೇಮೆಂಟ್ ಮಾಡಿ ಬಂದರೆ ಆ ಅಪ್ಲಿಕೇಶನ್ ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ಇನ್ನೊಂದು I D ಏನು ಉಳಿದಿರತ್ತೆ ಅಲ್ವಾ, ಸೊ ಆ ಅದ್ರದ್ದು ಏನಿರುತ್ತೆ ಅಲ್ವಾ, ಆ ಮೆಸೇಜು ನಿಮಗೆ K P T S L ಕಡೆ ಬಂದಿರುತ್ತೆ. ಅಂದರೆ ನೀವು ಅದನ್ನು ಆ ಇ ಸೈನ್ ಕೂಡ ಮಾಡಿರಲ್ಲ, ಅದ್ರ ಚಲನ್ ಡೌನ್ಲೋಡ್ ಕೂಡ ಮಾಡಿರಲ್ಲ, ಅದನ್ನು ಪೇಮೆಂಟ್ ಮಾಡಿರಲ್ಲ. ಸೊ ಈ ಥರದವ್ರಿಗೆ, ಈ ಥರ ಪೆಂಡಿಂಗ್ ಇದ್ದವ್ರಿಗೆ ಮಾತ್ರ ಈ ರೀತಿ ಮೆಸೇಜ್ ಬರುತ್ತೆ. ಸೊ ಈ ಸೈನ್ ಏನಾದರೂ ಪೆಂಡಿಂಗ್ ಇದ್ದರೆ ಅದಕ್ಕೂ ಚಲನ್ನ ಈ ಸೈನ್ ಅಂದರೆ ಇ ಸೈನ್ ಮಾಡಿಕೊಂಡು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಅದನ್ನೇನು ಕಟ್ಟಬೇಕಂತಾನು ಕೆಲವೊಬ್ರು ಕೆಲವೊಂದು ನೋಟಿಫಿಕೇ ನೋಡಿ ಕೆಲವೊಬ್ರು ಏನು ಹೇಳ್ತಾರೆ ಅಂದರೆ ಕಟ್ ಎರಡು ಅಪ್ಲಿ ಎರಡು I D ಬಂದರೆ ಒಂದೇ ಕಟ್ಟಿದ್ರೆ ಸಾಕು, ಇನ್ನೊಂದು ಕಟ್ಟೋ ಅವಶ್ಯಕತೆ ಇಲ್ಲ ಅನ್ಕೊ ಅಂತ ಹೇಳ್ತಿದ್ದಾರೆ. ಕೆಲವೊಂದು ನೋಟಿಫಿಕೇಷನಲ್ಲಿ ನೋಡ್ರೆ ಒಂದೇ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಇನ್ನೊಬ್ರು ಇನ್ನೊಂದು ರೀತಿ ಹೇಳ್ತಿದ್ದಾರೆ. ಸೊ ಅದಕ್ಕೆ ಏನಾಗಲಿ ಏನೇ ಬಿಡಲಿ, ನೀವು ಒಂದು ಕಟ್ಟಿ ಎರಡು ಕಟ್ಟಿ ಫಸ್ಟ್ ಈ ಸೈನ್ ಮಾತ್ರ ಪೆಂಡಿಂಗ್ ಇದ್ದರೆ ಕಂಪ್ಲೀಟ್ ಮಾಡ್ಕೊಳ್ಳಿ. ಅಂದರೆ ಇವಾಗ ಒಂದು ಕಟ್ಟಿದ್ದೀರಾ, ಇನ್ನೊಂದು ಬಿಟ್ಟಿದ್ದೀರಾ, ಇನ್ನೊಂದು ಬಿಟ್ಟಿರೋದನ್ನೇನಿದೆ ಅಲ್ಲ, ಫಸ್ಟ್ ಹೋಗಿ ಚಲನ್ ಡೌನ್ಲೋಡಲ್ಲಿ ಹೋಗಿ ಇ ಸೈನ್ ಅಂತ ಇರುತ್ತೆ, ಇ ಸೈನ್ ಮಾಡ್ಕೊಳ್ಳಿ. ನಾನು ಎಷ್ಟೋ ಜನಕ್ಕೆ ಲಿಂಕ್ ಶೇರ್ ಮಾಡಿದ್ದೀನಿ, ಅದರಲ್ಲೇ ಹೋಗ್ಬಿಟ್ಟು ನೀವು ಇ ಸೈನ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಫೋನಲ್ಲಿ ಆ ಲಿಂಕ್ ವರ್ಕ್ ಆಗ್ತಿಲ್ಲ, ಡೈರೆಕ್ಟ್ ಚಲನ್ ಓಪನ್ ಆಗ್ತಿದೆ ಅಂದರೆ ಇನ್ನೊಬ್ಬರ ಫೋನಲ್ಲಿ ಆ ಲಿಂಕ್ನ ಬಿಟ್ಬಿಟ್ಟು ನೀವು ಯಾವ I D ಉಳಿದಿದೆ ಅಲ್ವೋ ಅದನ್ನು ಹಾಕ್ಬಿಟ್ಟು ಈ ಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಈ ಸೈನ್ ಪೆಂಡಿಂಗ್ ಇದ್ದರೆ ಈ ರೀತಿ ಬರುತ್ತೆ. ಅಕಸ್ಮಾತ್ ಈ ಸೈನ್ ಏನಾದ್ರು ಅಕಸ್ಮಾತ್ ಇನ್ನೊಂದು ಏನಂತಂದರೆ ಒಂದೇ ಅಪ್ಲಿಕೇಶನ್ ಹಾಕಿರ್ತಾರಲ್ವ, ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ. ಅಂದರೆ ಒಂದು ಅಪ್ಲಿಕೇಶನಲ್ಲಿ ಒಂದೇ I D ಬಂದಿರುತ್ತೆ, ಅವ್ರಿಗೆಲ್ಲರಿಗೂ ಈ ರೀತಿ ಮೆಸೇಜ್ ಬರಲ್ಲ. ಸೊ ಒಂದು ಅಪ್ಲಿಕೇಶನಲ್ಲಿ ಎರಡೆರಡು I D ಹಾಕಿ ಒಂದೇ ಪೇಮೆಂಟ್ ಮಾಡಿ ಹಾಗೆ ಬಿಟ್ಟಿರ್ತೀರಲ್ವ, ಅವ್ರಿಗೆ ಆಲ್ಮೋಸ್ಟ್ ಈ ರೀತಿ ಬರುತ್ತೆ. ಸೊ ಅವರು <coughs> ಗಮನದಲ್ಲಿ ಇಟ್ಕೊಳ್ಳಿ. ಸೊ ಅಕಸ್ಮಾತ್ ನೀವೇನಾದರೂ ಎರಡು ಅಕಸ್ಮಾತ್ ನೀವೇನಾದರೂ ಇಲ್ಲ ಸರ್ ನಾನು ಎರಡಕ್ಕೆ ಎರಡು ಪೇಮೆಂಟ್ ಮಾಡಿದ್ದೀನಿ ಆದರೂ ಕೂಡ ಈ ಮೆಸೇಜ್ ಬಂದಿದೆ ಅಂದರೆ ನೀವು ಕೆಲವು ಅದರಲ್ಲಿ ಏನಂತ ಅಂದರೆ without O T P challan download ಆಗಿರುತ್ತೆ, ಈ ಸೈನ್ ಪೆಂಡಿಂಗ್ ಇರುತ್ತೆ. ಈಗಲೇ ಹೋಗಿ ಈ ಸೈನ್ ಪೆಂಡಿಂಗ್ ಇರೋದನ್ನ ಚಲನ್ ಡೌನ್ಲೋಡಲ್ಲಿ ಹೋಗಿ ಈ ಸೈನ್ ಮಾಡ್ಕೊಳ್ಳಿ. ಅವಾಗ ಬಂದಿರೋ ಚಲನ್ ಏನು ತುಂಬಬೇಕಂತ ಏನಿರಲ್ಲ, ಜಸ್ಟ್ ಈ ಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ನಿಮಗೆ ಫೈನಲ್ ಪ್ರಿಂಟ್ ಸಿಗುತ್ತೆ, ಅದೇ ರೀತಿ ನಿಮ್ಗೆ ಪ್ರಾಬ್ಲಮ್ ಕೂಡ ಇರಲ್ಲ. ಮತ್ತೇನೋ ಅಕಸ್ಮಾತ್ ಗೊತ್ತಾಗಿಲ್ಲ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈ ಸೈನ್ ಪೆಂಡಿಂಗ್ ಇರೋರಿಗೆ ಈ ರೀತಿ ಬರುತ್ತೆ, ಮತ್ತು ಎರಡೆರಡು I D ಇದ್ಕೊಂಡು ಒಂದು ಪೇಮೆಂಟ್ ಮಾಡಿ ಒಂದು ಪೆಂಡಿಂಗ್ ಇಟ್ಟಿದ್ರೆ ಈ ರೀತಿ ಬರುತ್ತೆ. ಸೊ ಅವರು ಈ ಇದನ್ನು ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.